ಹೇಗೆ ನಾನು ಶುಭ್ರ ಆಗಸವಾಗಲಿ? ಈ ಗಗನದ ನೀಲಿ ಕಲೆಗಳೆಲ್ಲವೂ ಕರಗುವುದು ಯಾವಾಗ?
neela gaganadoolu
ಬೀದಿಯ ಮಧ್ಯದಲ್ಲಿ ನಿನ್ನನ್ನ ಕುಣಿಸಿ ಸಾರ್ವಜನಿಕರಿಂದ ಹಣ ಸಂಪಾದನೆ ಮಾಡ್ತೇನೆ.
ಬೇಡ ಮಾವ.
ಬಾನಿಂದ ಜಾರಿದಂತ ಚುಕ್ಕೀನ ಹೇಳು ನೀನು, ಬಾನಿಂದ ಜಾರಿದಂತ ಚುಕ್ಕೀನ ಹೇಳು ನೀನು, ಆ ಚಂದ್ರ ಚೆಲ್ಲಿದಂತ ಬೆಳದಿಂಗಳೇನೆ ನೀನು, ಆ ಚಂದ್ರ ಚೆಲ್ಲಿದಂತ ಬೆಳದಿಂಗಳೇನೆ ನೀನು, ಬೆಳದಿಂಗಳೇನೆ ನೀನು.
ಕರುಣರತ್ನರ ತನುಜ ನೀಲನೋ, ಕರುಣರತ್ನರ ತನುಜ ನೀಲನೋ, ಪರಮ ಸುಂದರ ಸುಗುಣ ರತ್ನನೋ, ಪರಮ ಸುಂದರ ಪರಮ ಸುಂದರ ಸುಗುಣ ರತ್ನನೋ.
ಶ್ರೀಗಂಧ ತಂಪನ್ನ ಕೊಟ್ಟರೆ ಇಲ್ಲಿ ಮಾತ್ರ ನಾವು ಉಳಿಯುತ್ತಾ ಇದ್ದೇನೆ. ಇಲ್ಲಿಯ ಯೋಜನೆಗಳು ಬೇರೆ, ನನ್ನ ಯೋಚನೆಯೇ ಬೇರೆ. ಬಡವರ ಮಕ್ಕಳು ಬೆಳಿಬೇಕು ಸ್ವಾಮಿ, ಬೆಳಿಲೇಬೇಕು.
ರುದ್ರನಾಮಂ ಭಜೇಗೋ. ಓಂ ಶಿವೋ ಶಿವೋ ರುದ್ರನಾಮಂ ಭಜೇಗೋ ಭಜೇಗೋ.
ನಿಮ್ಮ ಸ್ವಭಾವ, ನಿಮ್ಮ ಗುಣವನ್ನ ಕಂಡ ಅವಳು ಬದಲಾಗಿದ್ದಾಳೆ. ನಿಮ್ಮನ್ನೇ ಅನುದಿನವೂ ಪ್ರೀತಿಸ್ತಾ ಇದ್ದಾಳೆ, ಕ್ಷಣ ಕ್ಷಣಕ್ಕೂ ನಿಮ್ಮನ್ನ ಇಷ್ಟಪಡ್ತಾ ಇದ್ದಾಳೆ. ನೀವು ತನ್ನನ್ನ ಹೆಂಡತಿ ಅಂತ ಸ್ವೀಕರಿಸಿ ಸ್ವೀಕರಿಸಿ ಅಂತ ಆಸೆ ಪಡ್ತಾ ಇದ್ದಾಳೆ.
ಎಂದು ನಾನು ಭಾವಿಸಿದ್ದಿದ್ರೆ, ಅಥವಾ ನೀನು ನನ್ನ ಅತ್ತಿಗೆಯಾಗಿ ವ್ಯವಹರಿಸುತ್ತಿದ್ರೆ, ನಿನ್ನ ಪಾದಗಳಿಗೆ ನನ್ನ ತಲೆಯನ್ನ ಚಾಚುತ್ತಿದ್ದೆ.
ಮೇಲೆ ಭೂಮಿಯ ಮೇಲೆ ಕೆಲ್ಲ ಬೀಜ ಮೊಳಕೆ ಬಾರದು, ಬೀಜ ಮೊಳಕೆ ಬಾರದು. ಭೂಮಿಯ ಮೇಲೆ ಕೆಲ್ಲ ಬೀಜ ಮೊಳಕೆ ಬಾರದು. ಭವಣೆಯೆಂಬ ಕಡಲ ದಾಟಿ ಜಯವು ಬಪ್ಪುದು. ಭವಣೆಯೆಂಬ ಕಡಲ ದಾಟಿ, ಪವಣೆಯೆಂಬ ಕಡಲ ದಾಟಿ ಜಯವು ಬಪ್ಪುದು, ಜಯವು ಬಪ್ಪುದು.
ದಿನದಿ ತದಿನದಿ ತದಿನದಿ ತಾದಿ.